ಎಲ್ರಿಗೂ ಸ್ವಾಗತ ಕಿಚನ್ ಜರ್ನಿ ಚಾನಲ್ಗೆ, welcome back. ನೋಡಿ, ಈ ವಿಡಿಯೋದಲ್ಲಿ ಮಾವಿನ ಸೀಸನ್ ಅಲ್ವಾ, ಮಾವಿನ ಸೀಸನಲ್ಲಿ ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಹಣ್ಣು ತಿನ್ನಬೇಕು ಅಂತ ತಿನ್ನಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಅದೇ ರೀತಿ ಮಾವಿನ ಸೀಸನಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ತಳಿಗಳಿದ್ದಾವೆ, ಬೇರೆ ಬೇರೆ ರೀತಿ ಇದೆ. malgova ಇದೆ, Badam ಇದೆ, ನೋಡಿ ಹೆಸರು ಬೇರೆ ಬೇರೆ ಇದೆ. ನಮಗಂತ ಅಷ್ಟೊಂದು ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಮಾವಿನ ತಳಿಗಳ ಬಗ್ಗೆ ಸ್ವಲ್ಪ ಹೇಳಿ ಮಾಹಿತಿ ಕೊಡಿ. ನೋಡಿ, ಈ ರೀತಿ ನಾವು ಮಾರ್ಕೆಟ್ ಹೋದಾಗ ನಮ್ಮ ಏರಿಯಾದಲ್ಲಿ ಈ ರೀತಿ ಇಟ್ಕೊಂಡಿದ್ರು ವೆರೈಟಿ ವೆರೈಟಿ ಹಣ್ಣುಗಳು, ನಿಮಗೂ ತೋರಿಸೋಣ ಅಂತೇಳಿ. ಇದು ಯಾವುದೇ ಮಾವು ಮೇಳ ಅಲ್ಲ, ಆದರೂ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇತ್ತು, ಅದನ್ನು ನೀಟಾಗಿ ಶೂಟ್ ಮಾಡ್ಕೊಂಡು ಬಂದಿದ್ದೀನಿ, ನಿಮಗೂ ತೋರಿಸಿದ್ರೆ ಖುಷಿ ಆಗುತ್ತೆ ಅಂತೇಳ್ಬಿಟ್ಟು. ಈ ಥರ ನೀಟಾಗಿ ಮಾವಿನ ಹಣ್ಣು ತಂದ್ಬಿಟ್ಟು ಮನೆಯಲ್ಲಿ ಈ ಥರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಕಟಿಂಗ್ ಮಾಡೋದು ಹೆಂಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಅದಕ್ಕೂ ಮುಂಚೆ ಮಾವಿನ ಹಣ್ಣು ಚೆನ್ನಾಗಿ ನೆನೆಸ್ಬಿಟ್ಟು ತೊಳೆದ್ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ತುದಿನ ತೊಟ್ಟು ಅಂತೆಲ್ಲ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ತಿದ್ದೀವಿ. ಫಸ್ಟು ಎಲ್ಲರಿಗೂ ಗೊತ್ತಿರೋವಂಥ ವಿಷಯನೇ, ಆದರೂ ನಾವು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀವಿ. ಈ ಥರ ಕಟ್ ಮಾಡಿಕೊಂಡು ಒಂದು ಹೋಲ್ ಮಾಡಿಕೊಂಡು ಆ ಹೋಲ್ನ ಈ ಥರ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀವಿ ನೋಡಿ. ಈ ಥರ ತಗೊಂಡಾದಮೇಲೆ ಈ ಥರ ಚಾಕು ತಗೊಂಡು ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಚಾಕು ತೊಗೊಂಡು ಕ್ರಾಸಾಗಿ ಕಟ್ ಮಾಡ್ಕೊಬೇಕು. ಫಸ್ಟು ಒಂದು ಸೈಡೆಲ್ಲ ಕ್ರಾಸಾಗಿ ಕಟ್ ಮಾಡ್ಕೊಂಡು ಆದಮೇಲೆ ತಿರುಗಿಸ್ಬಿಟ್ಟು ಇನ್ನೊಂದು ಸೈಡಿಂದ ಕ್ರಾಸಾಗಿ ಕಟ್ ಮಾಡ್ಕೊಂಬರ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಕಾಣಿಸುತ್ತೆ ಕಟಿಂಗ್ ಮಾಡಿ ಆದಮೇಲೆ ಈ ಥರ ಪ್ರೆಸ್ ಮಾಡ್ಕೊಬೇಕು. ಆಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮಾವಿನ ಹಣ್ಣು. ಇನ್ನೂ ಸ್ವಲ್ಪ ಕಾಯಿ ಈ ಚೆನ್ನಾಗಿದೆ, ಜಾಸ್ತಿ ಹಣ್ಣಾದರೂ ಈ ಥರ ಬರೋದಿಲ್ಲ. ಕಾಯಿ ಅಂದರೆ ನೀಟಾಗಿ ಹಣ್ಣಾಗಿದೆ ಅನ್ನೋ ಥರ ಇದೆ ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಕಟ್ ಮಾಡಿಕೊಂಡು ಹಾಗೆ ತಿನ್ಬೋದು, ಇಲ್ಲ ನೀವು ಜ್ಯೂಸ್ ಮಾಡ್ಕೊಂಡಾದ್ರೂ ತಿನ್ಬೋದು. Thank you for watching, ಧನ್ಯವಾದ. ಲೈಕ್ ಕೊಡಿ, ಸಬ್ಬಾಗಿ.